ಮಿತ್ರರೇ, ನಮ್ಮ ಹಿತೈಷಿಗಳೇ, ಗುರು ಹಿರಿಯರೇ, ಅಕ್ಕ ತಂಗಿಯಂದಿರೇ, ಇವತ್ತು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಐದು ದಿನಗಳ ಕಾಲ ನಾವು ರಾಜ್ಯದಂತ ಮುನ್ನೂರ ಹದಿಮೂರು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಏಕಕಾಲದಲ್ಲಿ ಎಲ್ಲಾ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಮುಷ್ಕರ ಮಾಡಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಗೌರವಾನ್ವಿತ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸುರೇಶ್ ಬೈರತಿ ಅವರು ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕರೆದು ನಿಮ್ಮ ಪ್ರಮುಖ ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ, ನನಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ ಅಂತಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಕೇಳ್ಕೊಂಡಾಗ ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ನೇರವಾಗಿ ಸೇವೆ ಕೊಡ್ತಕ್ಕಂಥ ಸೇನಾನಿಗಳು ನಾವು, ಒಂದೇ ಗೂಡಿನ ಅಡಿಯಲ್ಲಿ ಇಪ್ಪತ್ತೆಂಟು ಸೇವೆಗಳನ್ನು ಒದಗಿಸ್ತಕ್ಕಂಥ ಸಾರ್ವಜನಿಕರಿಗೆ ಒದಗಿಸ್ತಕ್ಕಂಥ ಯಾರಾದ್ರೂ ನೌಕರಿಗಳು ನೌಕರದಾರರು ಇದ್ರೆ ಅದು ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳ ನೌಕರರು ಮಾತ್ರ. ಇವತ್ತು ಹುಟ್ಟಿನಿಂದ ಸಾವಿನವರೆಗೂ ಮುನ್ಸಿಪಲ್ ನೌಕರರು ಬೇಕು. ಆ ಒಂದು ಮನದಿಟ್ಟು ಮಾಡಿಕೊಂಡು ನಾವು ಮುಷ್ಕರವನ್ನು ಹಿಂಪಡೆದಿವಿ. ಘನ ಸರ್ಕಾರ ಇವತ್ತು ಸರ್ಕಾರಿ ಎ ಸಿಯಲ್ಲಿ ಕುಂತ್ಕೊಂಡಿರ್ತಕ್ಕಂಥ ಅಧಿಕಾರಿ ನೌಕರಗಳಿಗೆ ಜ್ಯೋತಿ ಸಂಜೀವಿನಿಯನ್ನ ಕೊಡ್ತಾ ಇದೆ. ಇವತ್ತು ಬೀದಿಯಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರು ಊರಿನ ರೋಗ ರುಜಿನಗಳನ್ನ ತನ್ನ ಮೇಲೆ ಹಾಕೊಂಡು ಅವರ ಆರೋಗ್ಯವನ್ನ ಲೆಕ್ಕಿಸದೆ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಅಂತರಿಗೆ ಜ್ಯೋತಿ ಸಂಜೀವಿನಿಯನ್ನ ಸರ್ಕಾರ ಯಾಕೆ ಕೊಡಬಾರ್ದು ಅಂತಂತೇಳಿ ಪ್ರಥಮವಾಗಿ ನಿಮ್ಮ ಮನೆಯ ಮಗ ಕೂಗನ್ನಕ್ಕೆ ಹೋಗಿರ್ತಕ್ಕಂಥ ಅದೇ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ನೌಕರರು ಏನು ಸೌಲಭ್ಯಗಳನ್ನು ಪಡಿತಿದ್ದಾರೆ, ಇವತ್ತು ಗ್ರಾಮ ಪಂಚಾಯತ್ ನೌಕರನ್ನ ರಾಜ್ಯ ಸರ್ಕಾರಿ ನೌಕರನ್ನಾಗಿ ಮಾಡಿದಿರಿ. ಇವತ್ತು ಒಂದೇ ಗೂಡಿನಡಿಯಲ್ಲಿ ಎಲ್ಲಾ ಸಾರ್ವಜನಿಕರಿಗೆ ಎಲ್ಲಾ ಸೇವೆಗಳನ್ನು ಕೊಡ್ತಕ್ಕಂಥ ನಾವು ಏನು ಪಾಪ ಮಾಡಿದೀವಿ, ನಮ್ಮನ್ನ ಯಾಕೆ ಅರ ಸರ್ಕಾರಿ ನೌಕರು ಅಂತ ನೀವು ಕರಿತಿದ್ರಿ, ನಮ್ಮನ್ನೂ ರಾಜ್ಯ ಸರ್ಕಾರಿ ನೌಕರನ್ನಾಗಿ ಮಾಡ್ಬೇಕಂತಂದು ಎರಡನೇ ಬೇಡಿಕೆ ಇಟ್ಟಿದ್ದೇವೆ. ಇವತ್ತು ಎಲ್ಲರೂ ಭಾಷಣದಲ್ಲಿ ಹೇಳ್ತಾರೆ, ಪೌರ ಕಾರ್ಮಿಕ ನಗರದ ಪ್ರಥಮ ವೈದ್ಯ, ಪೌರ ಕಾರ್ಮಿಕ ಗಡಿ ಕಾಯ್ತಕ್ಕಂಥ ಯೋಧ. ಆದರೆ ಆ ಪೌರ ಕಾರ್ಮಿಕನ ಆರೋಗ್ಯ, ಅವನ ಹಸು ಏನೆಂದು ಕೇಳೋರು ಕಡಿಮೆ. ಬಂಧುಗಳೇ, ಇವತ್ತು ನಮ್ಮ ಹಲವಾರು ಬೇಡಿಕೆಗಳು. ಇವತ್ತು ಹೊರಗುತ್ತಿಗೆಯಲ್ಲಿ ದಿನಗೂಲಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಡ್ರೈವರ್ಸ್ಗಳು, ಲೋಡರ್ಸ್ಗಳು, ವಾಟರ್ ಮ್ಯಾನ್ಗಳನ್ನ ನೇರ ಪಾವತಿಗೆ ತರಬೇಕು. ಇವತ್ತು ಸರ್ಕಾರ ಆ ಹೊರಗುತ್ತಿಗೆ ಎಂಬ ಜೀತ ಪದ್ಧತಿಯನ್ನ ಈ ಮುಖೇನ ಮಾಡಿಸ್ತಾ ಇದೆ. ಇವತ್ತು ಏಜೆನ್ಸಿ ಮುಖೇನ ನಮ್ಮ ನೌಕರಗಳಿಗೆ ಸಂಬಳವನ್ನ ಕೊಡ್ತಿದ್ದಾರೆ. ಸರ್ಕಾರದಿಂದ ಹದಿನೇಳು ಸಾವಿರ ಸ್ಯಾಲ್ರಿ ಬಂದ್ರೆ ಇವತ್ತು ನನ್ನ ನೌಕರಿ ಸಿಗ್ತಕ್ಕಂಥದ್ದು ಬರೀ ಹತ್ತು ಸಾವಿರ, ಹನ್ನೆರಡು ಸಾವಿರ. ಆ ಹೊರಗುತ್ತಿಗೆ ಪದ್ಧತಿಯನ್ನ ರದ್ದು ಮಾಡಬೇಕು. ಇವತ್ತು ನೇರವಾಗಿ ಸರ್ಕಾರದಿಂದ ಅವರಿಗೆ ಸಂಬಳವನ್ನ ಕೊಡಬೇಕಂತಂತೇಳಿ ಪ್ರಮುಖವನ್ನ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಸರ್ಕಾರದಲ್ಲಿ ಮುಷ್ಕರವನ್ನು ಮಾಡಿದ್ವಿ. ಇನ್ನು ಅನೇಕ ಬೇಡಿಕೆಗಳನ್ನು ಹೊತ್ತು ನಾವು ಸರ್ಕಾರದ ಮುಂದೆ ನಾವು ಇಟ್ಟಾಗ ಗೌರವಾನ್ವಿತ ಮುಖ್ಯಮಂತ್ರಿಗಳು ನನಗೆ ಎರಡು ತಿಂಗಳು ಗಡುವನ್ನ ಕೇಳಿದ್ರು. ಈಗಾಗಲೇ ಮೂರು ತಿಂಗಳು ಗತಿಸ್ತಾ ಬಂತು. ಸರ್ಕಾರಕ್ಕೆ ಮತ್ತೆ ಒಂದು ನಾನು ಪತ್ರವನ್ನು ಬರೆದೆ. ನಾನು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಕರಾಳ ದಿನವಾಗಿ ಆಚರಣೆ ಮಾಡಬೇಕಾಗ್ತದೆ, ಸರ್ಕಾರ ನಮಗೆ ಆದೇಶ ಮಾಡದೇ ಇದ್ರೆ ಅಂತಂತ ಹೇಳಿದೆ. ಪುನಃ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಕರೆಸಿ, ನಮ್ಮ ಸಂಘದ ಪದಾಧಿಕಾರಿಗಳನ್ನ ಕರೆಸಿ, ಅಧಿಕಾರಿಗಳನ್ನ ಕರೆಸಿ ಸಭೆಯನ್ನು ಮಾಡಿ ಆದಷ್ಟು ಬೇಗ ಇವರ ಆದೇಶಗಳನ್ನ ಹಾಕ್ಬೇಕು. ದಯಮಾಡಿ ನಿಮ್ಮ ಮನೆಯ ಹಬ್ಬ, ನಿಮ್ಮ ಪೌರ ಕಾರ್ಮಿಕರ ದಿನಾಚರಣೆಯನ್ನು ನೀವೇನಾದ್ರೆ ಕರಾಳ ದಿನವಾಗಿ ಮಾಡಿದ್ರೆ ನಿಮಗೆ ಕಳಂಕ ಬಂದಂತಾಗ್ತದೆ ಎಂಬ ಸಂದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟರು. ಆಗ ನನ್ನ ಮನೆಯ ಹಬ್ಬವನ್ನ ನಾನು ಖುಷಿಯಿಂದ ಇವತ್ತು ಮಾಡ್ತಾ ಇಲ್ಲ, ಸರಳತೆಯಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕವನ್ನ ನಿಗದಿಪಡಿಸ್ತಾರೆ. ನಾವು ಏನೀಗ ಸರ್ಕಾರದಲ್ಲಿ ಬೇಡಿಕೆಗಳಿಟ್ಟಿದ್ದೀವಿ, ಆ ಬೇಡಿಕೆಗಳ ಆದೇಶವನ್ನ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ದಾಪುಗಾಲಾಗ್ತಾ ಇದೆ. ಅವತ್ತು ನಾನು ಹೇಳಿದೆ, ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳ ನೌಕರಗಳನ್ನ, ಅವರ ಕುಟುಂಬಗಳನ್ನ ಕೂಡಿಸಿ ಒಂದು ಲಕ್ಷಕ್ಕೂ ಹೆಚ್ಚು ನೌಕರನ್ನ ಸೇರಿಸಿ ನಾನು ದೊಡ್ಡ ಸಮಾವೇಶವನ್ನ, ರಾಜ್ಯ ಸಮಾವೇಶವನ್ನ ಮಾಡ್ತೇನೆ ಅಂತಂತೇಳಿ. ಆಯ್ತು, ನೀವು ರಾಜ್ಯ ಸಮಾವೇಶ ಮಾಡ್ರಿ, ನಾನು ಆದಷ್ಟು ಬೇಗನೆ ನಿಮಗೆ ಆದೇಶವನ್ನ ಮಾಡ್ತಿದ್ದೀನಿ ಅಂತಂತ ಹೇಳಿದ್ರು. ಈಗಾಗಲೇ ತಮಗೆ ಸರ್ಕಾರದಲ್ಲಿ ಏನೇನ್ ಪತ್ರ ವ್ಯವಹಾರಗಳು ನಡೀತದೆ, ಇವತ್ತು ಮುನ್ಸಿಪಲ್ ನೌಕರಿಗೂ ಸಹ ಇಪ್ಪತ್ತೈದು ಲಕ್ಷದವರೆಗೆ ಫ್ರೀ ಟ್ರೀಟ್ಮೆಂಟ್ ಅನ್ನ ಕೊಡ್ತಕ್ಕಂಥ ಜ್ಯೋತಿ ಸಂಜೀವನಿ ನಮಗೆ ಜಾರಿಯಾಗುವ ನಿಟ್ಟಿನಲ್ಲಿ ಇದೆ. ಇವತ್ತೇನು ನಾವು ಜೀತ ಪದ್ಧತಿಯಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತೀವಿ, ಡ್ರೈವರ್ಸ್ಗಳು ಇರ್ಬೋದು, ಲೋಡರ್ಸ್ ಇರ್ಬೋದು, ವಾಟರ್ ಮ್ಯಾನ್ಗಳಾಗಿರ್ಬೋದು, ವಿವಿಧ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರಗಳನ್ನ ನೇರ ಪಾವತಿಗೆ ತರ್ತಕ್ಕಂಥ ಆದೇಶ ಆದಷ್ಟು ಬೇಗ ಒಂದು ಆಗ್ತದೆ.
ಇವತ್ತು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪರ್ಮನೆಂಟ್ ಆಗಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಎಪ್ಪತ್ತೈದು percent S F C grant ಇಂದ ಇಪ್ಪತ್ತೈದು ಪರ್ಸೆಂಟ್ ಮುನ್ಸಿಪಲ್ ಫಂಡ್ ಇಂದ ಅಂತ ಕೊಡಂತ ಆದೇಶವನ್ನ ಮಾಡಿದ್ದಾರೆ. ಇವತ್ತು ಒಂದೇ ಮನೆಯಲ್ಲಿ ಒಬ್ಬ ಮಗನಿಗೆ ಅನ್ನ, ಮತ್ತೊಂದು ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ ಎಂಬುವಂತ ಆದೇಶವನ್ನು ಮಾಡಿದರೆ ಸರ್ಕಾರಕ್ಕೆ ಇದು ನಾನು ಕಠೋರವಾಗಿ ಟೀಕಿಸಿದೆ. ಬೇಡಿಕೆಯನ್ನು ಇಟ್ಟಾಗ ಇಲ್ಲ, ಆ ನೌಕರಿಗೂ ಸಹ ಈಗೇನು ಕಾಯಂ ನೌಕರರು ಎಸ್ ಎಫ್ ಸಿ ಅನುದಾನದಿಂದ ತಗೊಂತಿರೋ ಆ ಆದೇಶವನ್ನು ನಾವು ಎಸ್ ಎಫ್ ಸಿ ಅನುದಾನದಿಂದ ವೇತನವನ್ನು ಕೊಡ್ತೀವಿ ಅಂತಂತೇಳಿ ಆ ಆದೇಶಗಳು ಬರ್ತದೆ. ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿಗಳಾದಾಗ ಪೌರ ಕಾರ್ಮಿಕರು ಗುಡಿಸಲಿನಲ್ಲಿ ಇರಬಾರ್ದು ಅಂತಂತೇಳಿ ಉಚಿತವಾಗಿ ಏಳುವರೆ ಲಕ್ಷ ರೂಪಾಯಿಯನ್ನು ಫ್ರೀ ಕೊಡೋದ್ರೊಂದಿಗೆ ಗೃಹ ಭಾಗ್ಯ ಯೋಜನೆಯನ್ನು ತಂದರು. ಅದನ್ನ ಈಗ ದುಪ್ಪಟ್ಟಾಗಿರೋದ್ರಿಂದ ಕೆಬ್ಬಣ, ಸಿಮೆಂಟು, ಉಸುಗು, ಕೂಲಿ ಹಾಲಿನ ಬೆಲೆ ಜಾಸ್ತಿ ಆಗಿರೋದ್ರಿಂದ ನಮಗೆ ಹದಿನೈದು ಲಕ್ಷ ಕೊಡ್ಬೇಕು ಸ್ವಾಮಿ ಅಂತಂದೇಳಿ ಸರ್ಕಾರಕ್ಕೆ ಇಟ್ಟಾಗ ಇವತ್ತು ಸರ್ಕಾರ ಹತ್ತು ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತಂತೇಳಿ ಹೇಳಿದೆ ಬಂಧುಗಳೇ. ಇನ್ನ ವಿವಿಧ ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ನಿರಂತರ ಇರ್ತದೆ ಬಂಧುಗಳೇ. ಇವತ್ತು ಆಗ್ಲೇ ಎಲ್ಲಾ ಮಾನ್ಯರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಟ್ಯಾಕ್ಸ್ಲೆಸ್ ಜಾಬ್ ಯಾರಾದ್ರೂ ಮಾಡ್ತದ ರಾಜ್ಯದಲ್ಲಿ ಅಂದ್ರೆ ಅದು ಪೌರ ನೌಕರರು. ನಾನು ಮುಸುಗಿಲಿ ಎದ್ದು ಐದು ಮೂವತ್ತಕ್ಕೆ ಕಸವನ್ನು ಬಳ್ಕೊಂಡು ಹೋಗಿರ್ತೀನಿ, ಅಂಗಡಿಯಲ್ಲಿ ಬರ್ತಾನೆ, ಮತ್ತೆ ಆ ಕಸ ಅಲ್ಲಿ ಅಂದಿರ್ತಾನೆ. ಈ ಸೊಳ್ಳೆ ಮಕ್ಕಳು ಇವತ್ತು ಕಸನ ಬಳ್ದು ನೋಡಪ್ಪ, ಏನಾಗತ್ತೆ, ಯಾರು ಸತ್ತಾರೇನ ಅಂತಂತಾರೆ. ಇವೇ ಹೊರಗೆ ಬಳಸ್ತಾರೆ. ಇವತ್ತು ನಾವು ಚರಂಡಿಯನ್ನ ತೆಗೆದು ಹಿಂಗ ಹಾಕ್ತಾ ಇರ್ತೀವಿ, ಏ ಅಲ್ಲಿ ಹಾಕ್ರಿ ಅಂತಾರೆ, ಅವ್ರ ಮನೆ ಮುಂದೆ ಚರಂಡಿಯನ್ನ ಅಲ್ಲಿ ಬಿಸಿ ಹಾಕ್ರಿ ಅಂತಾರೆ. ಇವತ್ತು ಸಾರ್ವಜನಿಕರಿಗೆ ಬೇಡವಾದಂತ ಹೊಲಸಿರ್ತಕ್ಕಂಥ ಕಟ್ಟ ಕಡೆಯ ಕೆಲಸವನ್ನು ನಾವು ಮಾಡ್ತೀವಿ ಅಂದ್ರೆ ನಮಗೆ ಕೃತಜ್ಞತೆ ಇಲ್ಲ, ಬೈಗಳೇ ನಮಗೆ ಹೂಮಾಲೆ. ಆದರೆ ಇವತ್ತು ಸಾರ್ವಜನಿಕರು ಬೈತಾರೆ ಅಂದ್ರೆ ನಮಗೆ ಅದು ಆಶೀರ್ವಾದ. ಶಿವನ ಸೇವೆ ಮಾಡ್ತೀವಿ, ಕಾಯಕದಲ್ಲಿ ಶಿವನನ್ನು ಕಾಣ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಪೌರ ಕಾರ್ಮಿಕರು ಮಾತ್ರ. ಆಗ್ಲೇ ಅಣ್ಣವ್ರು ಮಾತಾಡ್ತಾ ಹೇಳಿದ್ರು, ಇಪ್ಪತ್ನಾಲ್ಕು ಗಂಟೆನೂ ಸೇವೆ. ಎಸ್, ಮುನ್ನೂರ ಅರವತ್ತೈದು ದಿನಗಳ ಕಾಲ ಕೆಲಸ ಮಾಡ್ತಕ್ಕಂಥವ್ರು ಯಾವುದೇ ಕೈವಡ್ಡಿ ಬೇಡದೆ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥವ್ರು ಅಂದ್ರೆ ಅದು ನನ್ನ ಪೌರ ಕಾರ್ಮಿಕರು.
ಕೆಲವರು ಸದಸ್ಯರು ನಾವು ವಾರ್ಡಿಗೆ ಹೋದಾಗ ಕೆಲಸಗಳು ಹೇಳಿರ್ತಾರೆ, ಕೆಲಸ ಮಾಡ್ಬೇಕಾದ್ರೆ ಪ್ರಭಣ ನೀನು ಮೊದಲು ಅವ್ರಿಗೆ ಟಿಫನ್ ಮಾಡಿಸು ಅಂತಂತೇಳಿ ಹೋಟ್ಲುಗಳಾಗಿ ಟಿಫನ್ ಮಾಡ್ತಕ್ಕಂಥ ಕರುಣಾಮಯಿಗಳು ಐದಾರು ಟಿಫನ್ ಮಾಡಿಸು ಅಂತ ಹೇಳ್ತಾರೆ. ಅದರಂತ ಖುಷಿ ನಮಗೆ ಮತ್ತೊಂದಿಲ್ಲ. ನಮಗೇನು ನೀವು ಟಿಫನ್ ಮಾಡ್ತೀರಿ, ಟೀ ಕುಡಿಸ್ತೀರಿ, ನಮ್ಮ ಯೋಗೇಶ್ ವಿತರಿಸ್ತೀರಿ ಅಂದ್ರೆ ಇವತ್ತು ನಾನು ಹಗರಿಬೊಮ್ಮನಹಳ್ಳಿ ಕಂಡಿರ್ತಕ್ಕಂಥ ಕೌನ್ಸಿಲ್ ಬಾಡಿ ಮತ್ತೆಲ್ಲಿ ಕಾಣಕ್ಕೆ ಸಾಧ್ಯವಿಲ್ಲ. ಇವತ್ತು ಇಪ್ಪತ್ತ್ ಮೂರು ಪ್ಲಸ್ ಐದು ಜನ ನಮ್ಮನ್ನ ಅಣ್ಣ ತಮ್ಮಗಳಂತೆ ಕಾಣ್ತಾರೆ ಹೊರತು ಯಾರು ನೌಕರು ಅಂತ ಕಾಣೋದಿಲ್ಲ. ಇವತ್ತು ನಾನು ರಾಜ್ಯಾಧ್ಯಕ್ಷನಾಗಿರ್ಬೋದು, ನಾನೊಬ್ಬ ಸೂಪರ್ವೈಸರ್ ಆಗಿ ಜೋಗಿ ಹನುಮಂತಣ್ಣ ಫೋನ್ ಮಾಡಿದ್ರೆ ಪ್ರಭಾಕರಣ್ಣ ನನಗೆ ಇಲ್ಲಿ ಒಂದ್ ಸ್ವಲ್ಪ ಅರ್ಜೆಂಟ್ ಐತೆ ಕಳಿಸ್ರಿ ಅಂತಾರೆ ಹೊರತು ಇಲ್ಲಿ ಕಳಿಸ್ಬೇಕು ಅಂತ ಆದೇಶ ಮಾಡೋದಿಲ್ಲ. ಇವತ್ತು ನಮಗೆ ಅಧ್ಯಕ್ಷರು ತಾಯಿ ಹೃದಯ ಹೊಂದಿರತಕ್ಕಂತ ಮನುಷ್ಯ, ತನ್ನ ಬರ್ತಡೇ ಜನ್ಮದಿನದ ನಿಮಿತ್ತ ತೊಂಬತ್ತಾರು ಜನ ಪೌರ ಕಾರ್ಮಿಕರಿಗೆ ಸ್ವಂತ ರೊಕ್ಕದಲ್ಲಿ ಅಕ್ಕಿ, ಒಂದೊಂದು ಚೀಲ ಅಕ್ಕಿಯನ್ನು ಕೊಡಿಸಿರ್ತಕ್ಕಂಥ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥವ್ರು, ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥವ್ರು ನಮ್ಮ ಮರಿರಾಮಣ್ಣನವರು. ಆಗ್ಲೇ ನಾನು ಮಾತಾಡ್ತಾ ಹೇಳಿದೆ, ರಾಜ್ಯಕ್ಕೆ ಒಬ್ಬ ಸಿದ್ದರಾಮಯ್ಯ, ನಮ್ಮ ಹಗರಿಬೊಮ್ಮನಹಳ್ಳಿಗೆ ಒಬ್ಬ ಅನ್ನರಾಮಯ್ಯ ಅಂದ. ಇವತ್ತು ಪತ್ರಿಕಾ ಮಾಧ್ಯಮದವರು ಇದ್ದೀರಿ. ಇವತ್ತು ನಮ್ಮ ಅಧ್ಯಕ್ಷರು ನಾಳೆ ಒಂದು ಎಲ್ಲ ಪೌರ ಕಾರ್ಮಿಕರಿಗೆ ಬಾಡೂಟ, ನೀವು ಒಳ್ಳೆ ಟಗರನ್ನ ನೋಡ್ರಿ ನಾನು ಕೊಡಿಸ್ತೀನಿ, ನಿಮ್ಮೆಲ್ಲರಿಗೂ ಊಟ ಬಡಿಸ್ರಿ ಅಂತಂತ ಹೇಳಿದ್ರು. ಇದಕ್ಕಿಂತ ಪುಣ್ಯ ಬೇಕೆ ನಮ್ಗೆ? ಇವತ್ತು ಅದೇ ರೀತಿಯಾಗಿ ಎಲ್ಲಾ ಸದಸ್ಯರುಗಳು ನಮಗೆ ಸಪೋರ್ಟ್ ಅನ್ನು ಮಾಡ್ತಿದ್ದಾರೆ. ಇವತ್ತು ನಾವು ಸಹ ಅಖಂಡ ಬಳ್ಳಾರಿ ಜಿಲ್ಲೆಗೆ, ವಿಜಯನಗರ ಮತ್ತು ಬಳ್ಳಾರಿಗೆ ಸ್ವಚ್ಛತೆಯಲ್ಲಿ ಪ್ರಥಮ ಸ್ಥಾನದತ್ತ ನಾವು ತಗೊಂಡು ಹೋಗ್ಬೇಕು, ಡೆಲ್ಲಿಯಲ್ಲಿ ಪ್ರಶಸ್ತಿ ತಗೊಬೇಕಂತೇಳಿ ನಮ್ಮ ಮುಖ್ಯಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಇಡೀ ಹಗರಿಬೊಮ್ಮನಹಳ್ಳಿ ಸ್ವಚ್ಛತೆಗೆ ನಾವು ಹೆಸರುವಾಸಿ ಆಗಬೇಕು. ಆ ಪ್ರಶಸ್ತಿಯನ್ನ ನಮ್ಮ ಸದಸ್ಯರ ಮತ್ತು ಅಧ್ಯಕ್ಷರ ಸಮ್ಮುಖದಲ್ಲಿ ನಾವು ಡೆಲ್ಲಿಯಲ್ಲಿ ಪ್ರಶಸ್ತಿ ಪಡಿಬೇಕು. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕಣ್ಣ ಅಂತ ಹೇಳ್ತಿದ್ದಾರೆ. ನಿಮಗೇನು ಸರ್ಕಾರಿ ಸೌಲಭ್ಯಗಳು ಬೇಕು, ಏನು ನೀವು ಆದೇಶಗಳನ್ನು ಮಾಡಿಸ್ತೀರಿ, ಯಥಾವತವಾಗಿ ನಾವು ನೌಕರಿ ಕೊಡೋಣ. ಕೆಲಸ ಚೆನ್ನಾಗಿ ನಮ್ಮ ಪಟ್ಟಣವನ್ನ ಸುಂದರವಾಗಿ ಇಡಕ್ಕೆ ಪ್ರಥಮ ಪಾತ್ರವನ್ನ ನಾವು ವಹಿಸೋಣ. ಇವತ್ತು ಎಲ್ಲಾ ಸಂಘ ಸಂಸ್ಥೆಗಳಲ್ಲೂ ಹಗರಿಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳು ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ, ಬೇರೆ ಎಲ್ಲಿ ಕೈ ಜೋಡಿಸೋದಿಲ್ಲ. ಇವತ್ತು ನಾವೇನಾದ್ರೂ ಕದ್ರೆ ಹಿಂದೆ ನಿಮಗೆಲ್ಲ ಗೊತ್ತು, ಆಶಪ್ಪ ತಹಶೀಲ್ದಾರ್ ಇದ್ದಾಗ, ಜಡ್ಜ್ ಇದ್ದಾಗ ನಾವೆಲ್ಲ ಎಂತೆಂತ ಹಳ್ಳ ನೋಡಿದ್ವಲ್ಲ, ಎಂತ ನಮಗೆ ಲೆಕ್ಕಲ್ಲ ಅಂತ ಹಳ್ಳ ಗಿಡ ಗಂಟೆಗಳನ್ನ ಕ್ಲೀನ್ ಮಾಡಿರ್ತಕ್ಕಂಥವ್ರು, ಕಸ ಕಡ್ಡಿಗಳನ್ನ ಕ್ಲೀನ್ ಮಾಡಿರ್ತಕ್ಕಂಥವ್ರು. ನಿಮ್ಮ ಪ್ರೀತಿಯ ಸಹಕಾರ ಇದೇ ರೀತಿ ಮುಂದುವರೆದರೆ ಇಡೀ ಅಖಂಡ ಬಳ್ಳಾರಿ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗೆ ಪ್ರಥಮ ಸ್ಥಾನ ಸ್ವಚ್ಛತೆಯಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ತರಕ್ಕೆ ನಾವು ಕೆಲಸ ಮಾಡ್ತೀವಿ ಅಂತಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಮಾನ್ಯ ಗೌರವಾನ್ವಿತ ಅಧ್ಯಕ್ಷರಿಗೂ ಮತ್ತು ಸದಸ್ಯರುಗಳಿಗೆ ನಾವು ನಿಮ್ಮ ಸಹೋದರರಂತೆ ಕೆಲಸ ಮಾಡಿ ಸ್ವಚ್ಛತೆಯನ್ನು ಕಾಪಾಡಿ ಸಾರ್ವಜನಿಕರಿಗೆ ಸೇವೆಯನ್ನ ಕೊಡ್ತೀವಿ ಅಂತ ಹೇಳಿ ಈ ಹದಿನಾಲ್ಕನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಇವತ್ತು ನನ್ನ ಪೌರ ಸೇನಾನಿಗಳಿಗೆ, ಎಲ್ಲಾ ಪೌರ ಕಾರ್ಮಿಕರಿಗೆ ನೋಡ್ರಿ ಎಷ್ಟು ಹೃದಯ ವಂತಿಕೆ ಅಂದ್ರೆ, ಇವತ್ತು ಒಬ್ಬರಿಗೆ ಮಾಡಿದ್ರೆ ಮತ್ತೊಬ್ಬರಿಗೆ ಸಿಟ್ಟಾಗ್ತದೆ. ಎಲ್ಲಾ ಪೌರ ಕಾರ್ಮಿಕರಿಗೆ ಇವತ್ತು ಸನ್ಮಾನ ಮಾಡೋದ್ರೊಂದಿಗೆ ಇವತ್ತು ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ಬೇಕಂತಂದೇಳಿ ನಮ್ಮ ಆಡಳಿತ ಮಂಡಳಿ ಹೇಳಿದಾಗ ಇವತ್ತು ಇಡೀ ಐವತ್ತು ಜನ ಪೌರ ಕಾರ್ಮಿಕರಿಗೆ ಏಕಕಾಲದಲ್ಲಿ ಸನ್ಮಾನ. ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಗೌರವಾನ್ವಿತ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮುಖ್ಯಾಧಿಕಾರಿಗಳೇ, ನನ್ನ ಸಹೋದರ ಸಮಾನರಾಗಿರ್ತಕ್ಕಂಥ ಎಲ್ಲ ಸದಸ್ಯರುಗಳೇ, ನನ್ನ ನೆಚ್ಚಿನ ಪೌರ ಕಾರ್ಮಿಕ ಬಂಧುಗಳೇ, ಎಲ್ಲರ ಪಾದವೃಂದಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ನಮಸ್ಕಾರ.